ಕರಾಗ್ರೇ ವಸತೇ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕದ ಅರ್ಥ, ಕೈಗಳ ತುದಿಯಲ್ಲಿ ಲಕ್ಷ್ಮಿಯು, ಕೈಗಳ ಮಧ್ಯದಲ್ಲಿ ಸರಸ್ವತಿಯು, ಕೈಗಳ ಬುಡದಲ್ಲಿ ಪಾರ್ವತಿಯು ವಾಸಿಸುತ್ತಾರೆ. ಈ ಶ್ಲೋಕವನ್ನು ದಿನನಿತ್ಯ ಬೆಳಿಗ್ಗೆ ನಮ್ಮ ಕೈಗಳನ್ನು ನೋಡಿ ಪಠಿಸಬೇಕು. ಈ ಮಂತ್ರದಲ್ಲಿ ಸಂಪತ್ತು, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ತರಲು ಲಕ್ಷ್ಮಿ, ಸರಸ್ವತಿ ಮತ್ತು ಗೌರಿಯ ಆಶೀರ್ವಾದವನ್ನು ಕೋರುವುದು. ಈ ಮಂತ್ರ ಪಠಣೆಯಿಂದ ನಮ್ಮಲ್ಲಿ ಮತ್ತು ನಮ್ಮ ಸುತ್ತಲಿನ ಜಗತ್ತಿನಲ್ಲಿ ದೈವಿಕ ಉಪಸ್ಥಿತಿಯನ್ನು ಗುರುತಿಸುವುದು.